ನಮಸ್ಕಾರ ಸ್ನೇಹಿತರೆ, ಕಳೆದ ಕೆಲವು ದಿನಗಳ ಹಿಂದೆ alvas college ಓದ್ತಿರುವಂತಹ ವಿದ್ಯಾರ್ಥಿನಿ, ಆ ಹುಡುಗಿಯ ಸಾವಿಗೆ ಸಂಬಂಧಪಟ್ಟ ಹಾಗೆ ನಾವು ವರದಿಯನ್ನು ಮಾಡಿದ್ವಿ. ಅದು ಒಂದಷ್ಟು ಜನಗಳಿಗೆ ರೀಚ್ ಆಯಿತು. ಈಗ ಅವರು ಕೆಲವರು ಆ ಸುದ್ದಿ ಏನಾಯಿತು, ಆ ಹುಡುಗಿಯ ಆ ಪ್ರಕರಣ ಎಲ್ಲಿ ತನಕ ಬಂತು, ಏನಾಯಿತು ಅಂತ ಸುಮಾರು ಜನ ನನಗೆ ಅದನ್ನು ಪ್ರಶ್ನೆಯನ್ನು ಮಾಡಿದರು. ಯಾಕಂದರೆ ಆ ಹುಡುಗಿ ಏನು ಸಾವಾಗಿದೆಯಲ್ಲ, ಓದ್ತಿರುವಂತಹ ಹುಡುಗಿ, ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿನಿ, ಇದ್ದಕ್ಕಿದ್ದಂಗೆ ಏನು ಹಠಾತ್ ಸಾವು ಇದೆಯಲ್ಲ, ಕೆಲವರಿಗೆ ತುಂಬ ನೋವನ್ನು ಕೊಟ್ಟಿದೆ. ಅದು ಯಾರದೇ ಮಕ್ಕಳಾಗಿರಲಿ, ಇಲ್ಲಿ ಮಿಡಿಯುವಂಥ ಹೃದಯಗಳು ಹಲವಾರು. ಯಾರ್ದೋ ತಂದೆ ತಾಯಿ ಮಗು ಆಗಿದ್ದರೂ ಕೂಡ ಇಂತಹ ಘಟನೆಗಳಿಗೆ ಸ್ಪಂದಿಸುವಂತಹ ಗುಣ ಈ ಮಣ್ಣಿಗಿದೆ, ಇಲ್ಲಿಯ ಜನಗಳಿಗಿದೆ. ಅಂಥದ್ದೇ ಒಂದು ಮಮಕಾರದಿಂದ, ಅಂಥದ್ದೇ ಒಂದು ನೋವಿನಿಂದ ಸುಮಾರು ಜನ ಆ ವಿಷಯ ಬಗ್ಗೆ, ಆ ಹುಡುಗಿಯ ವಿಷಯ ಏನಾಯಿತು, ಆ ಪ್ರಕರಣ ಎಲ್ಲಿ ತನಕ ಬಂತು ಅಂತ ಸುಮಾರು ಜನ ನನಗೆ ಕೇಳಿದರು. ಸೊ ಅದಕ್ಕೆ ಒಂದಷ್ಟು ಮುಂದಿನ ಆ ಸುದ್ದಿ ಆದ ನಂತರ ಮುಂದೆ ಏನು ಘಟನೆ ಆಯಿತು ಅನ್ನೋದನ್ನು ನಾವು ಅವ್ರಿಗೆ ತಿಳಿಸ್ಲೇಬೇಕು. ಯಾಕೆಂದರೆ ನೋಡ್ರಿ, ಅದನ್ನು ಸುದ್ದಿ ಮಾಡಿ ಕೆಲವೇ ಗಂಟೆಗಳಲ್ಲಿ ಲಕ್ಷಗಟ್ಟಲೆ ಜನಗಳು ನೋಡ್ತಾರಂದರೆ ನಿಜಕ್ಕೂ ಒಂದಷ್ಟು ಬಾಧಿತರಾಗಿರೋರೇ ಆ ವರದಿಯನ್ನು ನೋಡಿ ಮತ್ತೆ ತಮಗೆ ಆದಂಥ ಆ ರೀತಿಯಾಗಿ ಏನಾದರೂ ಒಂದಷ್ಟು ನೋವನ್ನು ಅನುಭವಿಸಿರೋಂಥವ್ರಿಗೆ ಅದು ಒಬ್ಬರಿಂದ ಒಬ್ಬರಿಗೆ ಶೇರ್ ಆಗ್ತಾ ಹೋಗಿದೆ. ಹಾಗಾಗಿ ಅದು ಮೂರುವರೆ ನಾಲ್ಕು ಲಕ್ಷ ಹತ್ತತ್ರ ಜನ ವೀಕ್ಷಣೆ ಮಾಡೋಂಥ ಒಂದು ಸುದ್ದಿಯಾಗಿ ಅದು ಪ್ರಕಟ ಆಗಿದೆ. ಹಾಗಾಗಿ ಮುಂದಿನ ಬೆಳವಣಿಗೆ ಏನಾಯಿತು ಅನ್ನೋದನ್ನು ನಾನು ಅವರಿಗೆಲ್ಲ ಹೇಳಲೇಬೇಕು. ಆ ಹುಡುಗಿದು ಸಾವಾಗುತ್ತೆ, ಆನಂತರ ಎಲ್ಲ ಆ ಮುಂದಿನ ಕಾರ್ಯಚಟುವಟಿಕೆಗಳೆಲ್ಲ ನಡೀತದೆ. ಅದಕ್ಕೆ ಸಂಬಂಧಪಟ್ಟಂಗೆ ಆ ಪೋಷಕರು ಅದನ್ನು ಮೂಡುಬಿದಿರೆಯ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ ಐ ಆರನ್ನು ದಾಖಲು ಮಾಡಿದ್ದಾರೆ. ಆ ನಂತರದಲ್ಲಿ ಆ ಕುಟುಂಬದವರು, ಆ ತಂದೆ, ಅಣ್ಣ, ಅಕ್ಕ, ತಾಯಿ ಅವರೆಲ್ಲರೂ ಚಿತ್ರದುರ್ಗದಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಆನಂತರ ಅಲ್ಲಿ ಮಹಿಳಾ ಆಯೋಗದ ಮುಖ್ಯಸ್ಥರೇನು ಬಂದಿರ್ತಾರೆ, ಅವರಿಗೆ ಮನವಿಯನ್ನು ಕೊಡ್ತಾರೆ. ತದನಂತರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಜಿ ಪರಮೇಶ್ವರ್ ಅವರಿಗೂ ಕೂಡ ನಮಗೆ ನ್ಯಾಯ ಕೊಡಿಸಿ ಅಂತೇಳಿ ಅವ್ರಿಗೂ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯದಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ. ಆ ಕಾಲೇಜಿಗೆ ಸಂಬಂಧಪಟ್ಟ ಹಾಗೆ ಏನು ಆ ಕಾಲೇಜಿನ ಮುಖ್ಯಸ್ಥರಿದ್ದಾರೆ, ಕಾಲೇಜು ಆಡಳಿತ ಮಂಡಳಿ ಏನಿದೆ, ಅವರು ಈ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಅವರು ಒಂದು ಇಂಜೆಕ್ಷನ್ ಆರ್ಡನ್ನು ತಂದಿದ್ದಾರೆ. ಅಂದ್ರೇನು, ಇದನ್ನು ಎಲ್ಲೂ ಇದ್ರ ಬಗ್ಗೆ ಮಾತಾಡಬಾರ್ದು, ಮತ್ತು ಸುದ್ದಿಗಳಾಗಬಾರ್ದು, ಬೇರೆ ಏನು ಈ ಥರ ವಿನಾಕಾರಣ ನಮ್ಮ ಒಂದಷ್ಟು ಕಾಲೇಜಿನ ಏನು ಇದಿದೆಯಲ್ಲ ಅದ್ರ ಬಗ್ಗೆ ಒಂದು ಜನಗಳಿಗಿರುವಂಥ ಭಾವನೆ ಇದೆಯಲ್ಲ, ಅದಕ್ಕೆ ಧಕ್ಕೆ ಆಗುತ್ತೆ. ಹಾಗಾಗಿ ಇದನ್ನು ಯಾರು ಇವರು ಎಲ್ಲೂ ಇದ್ರ ಬಗ್ಗೆ ಮಾತಾಡಬಾರ್ದು ಅನ್ನೋಂಥದ್ದಕ್ಕೆ ಸಂಬಂಧಪಟ್ಟಾಗೆ ಒಂದು ಇಂಜೆಕ್ಷನ್ ಆರ್ಡ್ರನ್ನು ತಂದಿದ್ದಾರೆ. ಸಾಲದಕ್ಕೆ ಸಾಲದಕ್ಕೆ ಇದರ ಬಗ್ಗೆ ಮಾತಾಡಿದಂಥ ಒಂದಷ್ಟು ಜನಗಳ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿದ್ದಾರೆ. ಮತ್ತು ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ದೀವಿ ಅಂತ ಅದನ್ನೆಲ್ಲ ವಾಟ್ಸಪ್ ಮುಖಾಂತರ, ಮೇಲ್ ಮುಖಾಂತರ ಒಂದು ನೋಟಿಸನ್ನು ಕೂಡ ಕಳಿಸ್ಕೊಟ್ಟಿದ್ದಾನೆ. ಈಗ ಕಳಿಸ್ಕೊಟ್ಟಿದ್ದಾನೆ. ಅದು ನಿಮಗೆ ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇದೆ, ವಾಟ್ಸಪ್ ಮೂಲಕ ಕಳಿಸಿರುವಂತಹ ಒಂದು ಅದು ಲಾಯರ್ ನೋಟಿಸ್. ಈಗ ಸದ್ಯಕ್ಕೆ ಅದು ಏನು ಇಂಜೆಕ್ಷನ್ ಆರ್ಡರ್ ಇರೋದ್ರಿಂದ ಇಂಜೆಕ್ಷನ್ ಆರ್ಡರ್ ಇರೋದ್ರಿಂದ ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡಬಾರ್ದು. ಹಾಗೆಯೇ ಮೂಡುಬಿದ್ರಿಯ ಪೊಲೀಸ್ ಠಾಣೆಯಿಂದ ಅವರ ಅಕ್ಕ ಮತ್ತು ಅಣ್ಣ ಅವರನ್ನು ಕೂಡ ಕರೆದಿದ್ದಾರೆ. ಮೂಡುಬಿದ್ರಿ ಸ್ಟೇಷನಿಗೆ ಬನ್ನಿ, ನಿಮ್ಮ ಮೊಬೈಲ್ಗಳನ್ನು ತನ್ನಿ, ಆ ತನಿಖೆಗಿದೆ, ತನಿಖೆಗೆ ನಿಮ್ಮ ಮೊಬೈಲ್ಗಳು ಬೇಕಾಗಿದೆ ಅಂತ ಹೇಳಿದ್ದಾರೆ. ಮೂಡುಬಿದ್ರಿಯ ಪೊಲೀಸ್ ಠಾಣೆಗೆ ಹೋಗ್ತಾ ಇದ್ದಾರೆ. ಆ ನಂತರದಲ್ಲಿ ಮತ್ತೊಂದಷ್ಟು ಬೆಳವಣಿಗೆಗಳು ನಡೀತದೆ. ಎಲ್ಲಿ ಯಾವುದೇ ಪತ್ರಿಕೆಗೆ, ಮೀಡಿಯಾದಲ್ಲಿ ಎಲ್ಲೂ ಕೂಡ ಇವರು ಹೇಳಿಕೆಯನ್ನು ಕೊಡಬಾರ್ದು ಅನ್ನೋಂಥ ವಿಷಯವಾಗಿ ಒಂದು ಸ್ಟೇ ತಂದಿದ್ದಾರೆ. ನಾವು ಕೂಡ ಅಲ್ಲಿ ತನಕ ಕಾಯೋಣ. ಈಗಾಗಲೇ ನನಗೆ ವಾಟ್ಸಪ್ಪಲ್ಲಿ ಕೂಡ ಆ ಏನು ಕೇಸ್ ಮಾಡಿದಾರಲ್ಲ, ಆ ಕೇಸ್ ಮಾಡಿರುವಂಥದ್ದು ನನಗೆ ಬಂದಿದೆ, ವಾಟ್ಸಪ್ ಮೂಲಕ ನನಗೆ ಕಳಿಸ್ಕೊಟ್ಟಿದ್ದಾರೆ. ಆ ಮುಂದೆ ಈ ಕೇಸು ನಡೀತದೆ, ನೋಡೋಣ. ಇದೇನು ಸ್ಟೇ ವೇಕೆಂಟ್ ಆಗೋ ತನಕನೂ ಕಾಯೋಣ. ಯಾವತ್ತಾದರೂ ಒಂದು ದಿವಸ ನ್ಯಾಯ ಗೆಲ್ಲೇಬೇಕು, ಸತ್ಯ ಹೊರಗೆ ಬರಲೇಬೇಕು. ಯಾಕಂದರೆ ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕೆಂಡ, ಯಾವಾಗಲೂ ಅದು ಹೊಗೆ ಆಡ್ತಾನೆ ಇರುತ್ತೆ. ಒಂದು ದಿವಸ ಸ್ಫೋಟ ಆಗುತ್ತೆ ಅಂತ ಸ್ಫೋಟ ಆಗುತ್ತೆ ಅಂತ ಅನ್ನೋದು ಅಲ್ಲಿ ತನಕ ಕಾದು ನೋಡೋಣ. ನಮಸ್ಕಾರ.